ಉಮೇಶ್ ಪಂಬದ ಸಮ್ಮಾನ ಸಮಿತಿ ಮಂಗಳೂರು, ದಿವಂಗತ ಜಾರಪ್ಪ ಪಂಬದ ಸಂಸ್ಕರಣಾ ಸಮಿತಿ ಮತ್ತು ಯಯ್ಯಾಡಿ ಒಳಗುಡ್ಡೆ ಶ್ರೀ ಅರಸು ಧರ್ಮ ಜಾರಂತಾಯ ಬಂಟ ಮತ್ತು ವಾರಾಯಿ ದೇವಸ್ಥಾನದ ವತಿಯಿಂದ ಉರ್ವಾ ಸ್ಟೋರ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಶನಿವಾರ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಉಮೇಶ್ ಪಂಬದ ಮತ್ತು ಸಿಂಧು ಗುಜರನ್ ಅವರನ್ನ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ನಟ ನಿರ್ದೇಶಕ ರಿಷಬ್ ಶೆಟ್ಟಿ ಮಾತನಾಡಿ, ಉಮೇಶ್ ಪಂಬದರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಲಭಿಸಿರುವಂತದ್ದು ಪಂಬದ ಸಮುದಾಯವು ಸೇರಿದಂತೆ ದೈವದ ಚಾಕರಿ ಮಾಡುವ ವರ್ಗಕ್ಕೆ ಸಂದ ಗೌರವ ಎಂದರು. ಗುರುಪುರ ವಜ್ರದೇಯಿ ಮಠದ ಶ್ರೀ ರಾಜಶೇಖರಾನಂದ ಸ್ವಾಮೀಜಿ ಮಾತನಾಡಿ,
ದೈವಾರಾಧನೆಯನ್ನು ಅರಸಿ ಬಂದಿದೆ. ಅದರಲ್ಲೂ ಕೂಡ ದೈವಾರಾಧನೆಯಲ್ಲಿ ವಿಶೇಷವಾಗಿರತಕ್ಕಂತಹ ಹಿರಿಮೆ ಮತ್ತು ಗರಿಮೆಗಳಿಗೆ ಪಾತ್ರರಾಗಿರತಕ್ಕಂತಹ ಸನ್ಮಾನ್ಯ ಉಮೇಶ ಪಂಬದರಿಗೆ ಈ ವರ್ಷದ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಅವರ ಹಿರಿಮೆಗೆ ಪಾತ್ರವಾಗಿದೆ. ಆ ಪಾತ್ರವಾದಂತಹ ಹಿರಿಮೆಯಿಂದ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಗೆ ಮನ್ನಣೆ ಬಂದಿದೆ ಅಂತ ನಾವು ಭಾವಿಸಬೇಕು. ಅದರ ಗೌರವ ಹೆಚ್ಚಾಗಿದೆ. ಇನ್ನೊಂದು ಮನ್ನಣೆ ಕೊಡ್ತಕ್ಕಂತಹ ಸಂಧಿಯ ಪಾಡ್ದನವನ್ನ ಜಗದಗಲ ಬಿತ್ತರಿಸಿದವರು ಸಿಂಧು ಗುಜರನ್. ಅವರನ್ನ ಹುಡುಕಿಕೊಂಡು ರಾಜ್ಯೋತ್ಸವ ಪ್ರಶಸ್ತಿ ಹೋಗಿದೆ. ಆ ದೃಷ್ಟಿಯಿಂದ ಅವಿಭಾಜ್ಯ ಜಿಲ್ಲೆಗಳಾಗಿರ್ತಕ್ಕಂತಹ ಉಡುಪಿ ಮತ್ತೆ ನಮ್ಮ ಮಂಗಳೂರು, ಈ ಎರಡೂ ಜಿಲ್ಲೆಗಳಿಗೆ ವಿಶೇಷ ಗೌರವ ದೈವಾರಾಧನೆಯಲ್ಲಿ ಬಂದಿದೆ. ಈ ಸಲ ಯಕ್ಷಗಾನಕ್ಕೆ ಗೌರವ ಬಂದಿದೆ ಇಲ್ವಾ ಗೊತ್ತಿಲ್ಲ. ಆದರೆ ಈ ವರ್ಷದ 70 ಪ್ರಶಸ್ತಿಗಳು, ಅರ್ಥಾತ್ 70 ರಾಜ್ಯೋತ್ಸವ ಪ್ರಶಸ್ತಿಗಳು ಅರ್ಹರನ್ನು ಹುಡುಕಿಕೊಂಡು.
ಸಮ್ಮಾನ ಸಮಿತಿ ಅಧ್ಯಕ್ಷ ವಕೀಲ್ ರವಿ ಪ್ರಸನ್ನ ಸಿಕೆ ಅಧ್ಯಕ್ಷತೆಯನ್ನ ವಹಿಸಿದ್ರು. ಶಾಸಕರಾದ ವೇದವ್ಯಾಸ್ ಕಾಮತ್, ಡಾಕ್ಟರ್ ವೈ ಭರತ್ ಶೆಟ್ಟಿ, ಉಮಾನಾಥ್ ಕೋಟ್ಯಾನ, ರಾಜೇಶ್ ನಾಯಕ್ ಉಳೆಪಾಡಿ, ವಿಧಾನ ಪರಿಷತ್ ಸದಸ್ಯ ಮಂಜುನಾಥ್ ಭಂಡಾರಿ, ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರ ಕೆವಿ ಪ್ರಭಾಕರ್, ಬಂಟರ ಯಾನೆ ನಾಡವರ ಮಾತೃ ಸಂಘದ ಅಧ್ಯಕ್ಷ ಅಜಿತ್ ಕುಮಾರ್ ರೈ ಮಾಲಾಡಿ, ಉದ್ಯಮಿ ಗಿರಿಧರ್ ಶೆಟ್ಟಿ, ವಕೀಲರ ಸಂಘದ ಅಧ್ಯಕ್ಷ ಎಚ್ ವಿ ರಾಘವೇಂದ್ರ, ಅಗರಿ ಸಂಸ್ಥೆ ಮಾಲೀಕ ಅಗರಿ ರಾಘವೇಂದ್ರ ರಾವ್, ಎಸ್ಡಿಎಂ ಇಂಜಿನಿಯರಿಂಗ್ ಕಾಲೇಜಿನ ಪ್ರಾಧ್ಯಾಪಕ ಡಾಕ್ಟರ್ ರವೀಶ್ ಪಡುಮಲೆ, ಕೆಎಂಸಿ ಮಂಗಳೂರು ಮಹಾಪ್ರಬಂಧಕ ರವಿರಾಜ್ ಕೆ, ನಲಿಕೆ ಸಮುದಾಯದ ಅಧ್ಯಕ್ಷ ಪಾಂಡುರಂಗ ಉಡುಪಿ, ಪಂಬದ ಸಂಘದ ಮಹಾಬಲ ಗಂಧಕಾಡು, ಪ್ರಮುಖರಾಗಿರುವಂತಹ ಅಶೋಕ್ ಚೌಟ, ಲೀಲಾಕ್ಷ ಕರ್ಕೇರ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ವೇಳೆ ವೇದಮೂರ್ತಿ ಕುಡುಪು ನರಸಿಂಹತಂತ್ರಿ, ಪಟೇಲ್ ಶಂಕರ್ ರೈ, ಸದಾನಂದ ಮೊಯ್ಲಿ ಎಕ್ಕಾರು, ಪ್ರಮುಖರಾದ ವಿಮಲ ಬಂಗೇರ, ಮೋಹಿನಿ ಬಂಗೇರ, ಪೂವಮ್ಮ ಬಂಗೇರ, ನಳಿನಿ ಬಂಗೇರ ಇವರನ್ನ ಸನ್ಮಾನಿಸಲಾಯಿತು. ತುಳುನಾಡಿನ ಜನಪದ ಕಲಾವಿದರನ್ನ ಇದೇ ವೇಳೆ ಸನ್ಮಾನಿಸಲಾಗಿದೆ. ಶಾರದಾ ವಿದ್ಯಾಲಯದ ಪ್ರಾಂಶುಪಾಲ ದಯಾನಂದ ಕಟೀಲು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾಲೇಜು ಶಿಕ್ಷಣ ಇಲಾಖೆ ವಿಶೇಷ ಅಧಿಕಾರಿ ದೇವಿ ಪ್ರಸಾದ್ ಸ್ವಾಗತಿಸಿದರು. ನಿತೇಶ್ ಶೆಟ್ಟಿ ಎಕ್ಕಾರು ಕಾರ್ಯಕ್ರಮವನ್ನ ನಿರೂಪಿಸಿದರು.
ಶ್ರೀ ರಿಷಬ್ ಶೆಟ್ಟಿ ಅವರು ನಮ್ಮ ತುಳುನಾಡಿನ ಕುಂದಾಪುರದಲ್ಲಿ ಗೌರವಾನ್ವಿತ ಶ್ರೀ ಭಾಸ್ಕರ್ ನಮಗೆಲ್ಲರಿಗೂ ಮಾದರಿಯಾಗಿದೆ. ತಮ್ಮ ದೈವ ಭಕ್ತಿ, ಶ್ರದ್ಧೆ, ಗೌರವ ಕರಾವಳಿ ಜನರಿಗೆ ಬಹಳ ಅಚ್ಚುಮೆಚ್ಚಾಗಿದೆ. ಶ್ರೀಯುತರ ಸರಳತೆ ಮತ್ತು ತಮ್ಮ ಕರ್ತವ್ಯದ ಮೇಲಿನ ಶ್ರದ್ಧೆ, ಸಮರ್ಪಣಾ ಮನೋಭಾವ ಮತ್ತು ಗುರಿಯನ್ನ ಸಾಧಿಸುವ ಛಲ.
ಇದ್ದಾರೆ.
ಮುಂದಿನ ಒಂದು ಯಶಸ್ಸಿನ ಗೀತೆಯನ್ನು ನಿರಂತರವಾಗಿ ಹಾಡ್ತಾ ಇರಲಿ ಅನ್ನೋ ಆಶಯದೊಂದಿಗೆ ಎಲ್ಲರೂ ಕೂಡ ಒಂದು ಜೋರಾದ ಕೈ ಚಪ್ಪಾಳೆ ಗೌರವವನ್ನು ಅವರಿಗೆ ಸಲ್ಲಿಸಬೇಕು. ಹಾಗೆ ಮಂಗಳೂರು ವಕೀಲರ ಸಂಘದ ವತಿಯಿಂದ ಒಂದು ಶಾಲು ರಾಘವೇಂದ್ರ ಸರ್ ಇದ್ದಾರೆ, ವಕೀಲರ ಸಂಘದ ಅಧ್ಯಕ್ಷರು. ಅವರು ಒಂದು ಗೌರವಾರ್ಪಣೆಯನ್ನ ಸಲ್ಲಿಸ್ತಾ ಇದ್ದಾರೆ ರಿಷಬ್ ಶೆಟ್ಟಿ ಅವರಿಗೆ.
ಉಮೇಶ್ ಪಂಬದವರಿಗೆ, ಸಿಂಧು ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ. ಇಡೀ ಪಂಬದ ಸಮುದಾಯಕ್ಕೆ ತುಂಬ ಹೆಮ್ಮೆ ಪಡುವಂಥ ವಿಚಾರ. ದೈವಾರಾಧನೆಯಲ್ಲಿ ದೈವ ನರ್ತಕರಾಗಿ ಇಡೀ ಜೀವಮಾನವಿಡೀ ಅವರು ಸೇವೆಯನ್ನು ಸಲ್ಲಿಸಿದ್ದಾರೆ. ಅದನ್ನು ಗುರುತಿಸಿ ಘನ ಸರ್ಕಾರ ಅವರಿಗೆ ಅದ್ಭುತವಾದಂಥ ಒಂದು ಪ್ರಶಸ್ತಿಯನ್ನು ಕೊಟ್ಟಿದೆ. ಎಲ್ಲರೂ ಸಂಭ್ರಮಿಸುವಂಥ ಒಂದು ವಿಷಯ. ಹಾಗಾಗಿ ನಾನು ಬಂದಿದ್ದೇನೆ, ಅವರ ಸಂಭ್ರಮದಲ್ಲಿ ಭಾಗಿಯಾಗಿದ್ದೇನೆ. ಸೊ ನನಗೂ ಭಾಳ ಖುಷಿ ಆಯಿತು. Thank you.